ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡಿ, ನಾನು ನಮ್ಮ ತಾಯಿ ಮನೆ ಕಾಸರಗೋಡಿಂದ ಬರುವಾಗ ಎರಡು ಮಣ್ಣಿನ ಹೆಂಚು ತಗೊಂಡು ಬಂದಿದ್ದೀನಿ. ಇದು ಬೆಳಗಿನ ತಿಂಡಿ ಮಾಡಲಿಕ್ಕೆ ತುಂಬ ಆರೋಗ್ಯಕರವಾದ ತಿಂಡಿ ಮಾಡ್ಬೋದು ಇದರಲ್ಲಿ. ಇದು ನಿಮಗೆ ಬೇಕಂದರೆ ಎಲ್ಲ ಮಣ್ಣಿನ ಪಾತ್ರೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ಇದು ತಂದು ಈ ಥರ ಬಿಸಿ ಮಾಡಬೇಕು. ಒಂದು ಒಲೆಯಲ್ಲಿ ಅಥವಾ ಸ್ಟೌವಲ್ಲೆಲ್ಲ ಈ ಥರ ಬಿಸಿ ಮಾಡಿ ಇಟ್ಟು ಆಮೇಲೆ ತೊಳಿಬೇಕು. ಇದರಲ್ಲಿ ಇವತ್ತು ಹೇಗೆ ತಿಂಡಿ ಮಾಡೋದು ಅಂತ ನಾನು ನಿಮಗೆಲ್ಲ ತೋರಿಸ್ಕೊಡ್ತೀನಿ ನೋಡಿ. ಇದು ಎರಡು ತಗೊಂಡು ಬಂದಿದ್ದೀನಿ. ಇದು ಯಾವಾಗ ಮುಗ್ದೋಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಹಾಗೆ ಮನುಷ್ಯನ ಜೀವನ ಇದ್ದಾಗೆ ಮಣ್ಣಿನ ಪಾತ್ರೆ ಯಾವಾಗ ಬೇಕಾದರೂ ಒಡೆದು ಹೋಗ್ಬೋದು. ಹಾಗಾಗಿ ಎರಡು ತಗೊಂಡು ಬಂದಿದ್ದೀನಿ. ಮನುಷ್ಯನಿಗೆ ಎರಡು ಆಯ್ಕೆ ಇರೋದಿಲ್ಲ, ಒಂದೇ ಆಯ್ಕೆ. ನಾನು ಮಾತ್ರ ಎರಡು ತಗೊಂಡು ಬಂದೆ. ನೋಡಿ, ಇವತ್ತು ಹೇಗೆ ನಾನು ಅಕ್ಕಿನೆಲ್ಲ ರಾತ್ರಿನೇ ನೆನೆ ಹಾಕಿಟ್ಟಿದ್ದೆ. ಮಿನಿಮಮ್ ಒಂದು ಎರಡು ಗಂಟೆ ಆದರೂ ಈ ಅಕ್ಕಿನ ನೆನೆ ಹಾಕಿಡಬೇಕು. ನಾನು ರಾತ್ರಿನೇ ಹಾಕಿದೆ, ಬೆಳಿಗ್ಗೆ ಅದಕ್ಕೋಸ್ಕರ ಒಂದು ಸಲ ಎದ್ದೇಳಬೇಕಾಗುತ್ತಲ್ಲ. ಇದನ್ನು ಚೆನ್ನಾಗಿ ತೊಳಿಬೇಕು ಮೊದಲು, ಒಂದು ಎರಡು ಮೂರು ಬಾರಿ ತೊಳಿಬೇಕು. ಇಲ್ಲಾಂದರೆ ತೊಳೆದೇ ನೆನೆ ಹಾಕಿದರೆ ಹಾಗೆ ಬೆಳಿಗ್ಗೆ ಎದ್ದು ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ. ಒಟ್ಟಲ್ಲಿ ಒಂದು ಮಿನಿಮಮ್ ಎರಡು ಗಂಟೆ ಆದರೂ ನೆನೆ ಹಾಕಿಡಬೇಕು. ಹೀಗೆ ಈಗ ನಾನು ಮೂರು ಸಲ ತೊಳ್ಕೊಂಡು ಬರ್ತೀನಿ ಇದನ್ನು. ಈಗ ತೊಳೆದಿಟ್ಟ ಅಕ್ಕಿ ಒಂದು ಮೀಡಿಯಮ್ ಗಾತ್ರದಲ್ಲಿ ತೆಂಗಿನ ತುರಿ ತಗೊಂಡಿದ್ದೇನೆ. ಒಂದು ಸಣ್ಣ ಕಪ್ಪು ಅನ್ನ, ಬೇಯಿಸಿರುವ ಅನ್ನ ತಗೊಂಡಿದ್ದೇನೆ. ಈಗ ಉಪ್ಪು ಮತ್ತು ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೊಂಡು ಬರ್ತೀನಿ ನಾನು. ಇದು ಇವಾಗ ರುಬ್ಬಿದ್ದಾಯಿತು ನೋಡಿ. ಮಣ್ಣಿನ ಹೆಂಚಲ್ಲಿ ಮಾಡುವಾಗ ಈ ಥರ ಇರಬೇಕು ಹಿಟ್ಟು, ತುಂಬ ನುಣ್ಣಗಾಗಿರಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಪಾಕ ಮಾಡೋಣ. ಚೂರು ನೀರು ಹಾಕಿದೆ, ಇಷ್ಟು ಈ ಥರ ಇರಬೇಕು ನೋಡಿ. ಒಂದು ಮೊಸರಿನ ಅಳತೆಗೆ ಇರಬೇಕು.
ಈಗ ಹಿಟ್ಟು ರುಬ್ಬಿದ್ದಾಯಿತು. ಈಗ ನಮ್ಮ ಓಟು ಪಾಳೆ ಅಥವಾ ಓಟು ದೋಸೆ ಮಣ್ಣಿನ ಪಾತ್ರೆಯನ್ನು ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದು ತುಂಬ ಚೆನ್ನಾಗಿ ಬಿಸಿಯಾಗಬೇಕು. ಈ ಕಡೆ ಹೊಗೆ ಹೋಗ್ತಾ ಇರಬೇಕು, ಅಷ್ಟು ಕೂಡ ಬಿಸಿಯಾಗಬೇಕು. ನಂತರದಲ್ಲಿ ನಾವು ಹಿಟ್ಟನ್ನು ಹಾಕಬೇಕು. ಇದು ವಿದೌಟ್ ಆಯಿಲ್, ಎಣ್ಣೆ ರಹಿತ ತಿಂಡಿಯಾಗಿರೋದ್ರಿಂದ ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಅದು ಅಲ್ಲದೆ ಕೊಬ್ಬರಿ ಎಣ್ಣೆ ರೇಟು ಕೂಡ ಬಹಳ ಜಾಸ್ತಿಯಾಗಿದೆ. ಈ ಥರ ನಾವು ಎಲ್ಲ ಮಣ್ಣಿನ ಪಾತ್ರೆ ತಿಂದರೆ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದು, ದುಡ್ಡೂ ಉಳಿತಾಯ ಅಲ್ವಾ. ಇನ್ನೆಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ತಿನ್ನೋದು, ಆಲಿವ್ ಆಯಿಲಲ್ಲಿ ತಿನ್ನೋದೆಲ್ಲ ಒಂದೇ ಆಗಿಬಿಟ್ಟಿದೆ. ಆ ರೇಂಜಿಗೆ ಹೋಗ್ತಾಯಿದೆ ಕೊಬ್ಬರಿ ಎಣ್ಣೆ. ಈಗ ಮಣ್ಣಿನ ಪಾತ್ರೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಹಿಟ್ಟನ್ನು ಹಾಕೋಣ. ಇದಕ್ಕೆ ನಾವು ಬಂದಾಗಿರೋ ಮುಚ್ಚಳ ಹಾಕಬೇಕು. ಗಾಳಿ ಹೋಗಬಾರ್ದು, ಗಾಳಿ ಹೋದರೆ ತಿಂಡಿ ಚೆನ್ನಾಗಿ ಬರಲ್ಲ ಅಷ್ಟೇ. ಈ ಥರ ಮೆಲ್ಲ. ಇವಾಗ ನಮ್ಮ ಫ್ಲೇಮನ್ನು ಸಿಮ್ಮಲ್ಲಿ, ಸಿಮ್ಮಲ್ಲ ಸಾರಿ, ಈಗ ನಮ್ಮ ಫ್ಲೇಮನ್ನು ಮೀಡಿಯಮಲ್ಲಿ ಇಡಬೇಕು. ಇದು ಒಯ್ಯುವಾಗ ಫುಲ್ಲಲ್ಲಿಡಬೇಕು, ಒಯ್ದಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಈಗ ನಮ್ಮ ಓಟು ಪಾಳೆ ಅಥವಾ ಓಟು ದೋಸೆ ಹೇಗಾಗಿದೆ ನೋಡೋಣ. ನೋಡಿ, ಹೀಗೆ ಬಂತು ನೋಡಿ. ನಮ್ಮ ಕೈಯಲ್ಲೊಂದು ಬಟ್ಟೆ ಹಿಡ್ಕೊಂಡು ಇದನ್ನು ಇವಾಗ ನಾವು ತೆಗಿಬೇಕು. ನೋಡಿ, ಹೊಸ ಪಾತ್ರೆ ಅಲ್ವಾ, ಸ್ವಲ್ಪ ಒಂದೆರಡು ದಿವಸ ಇದು ಬರಲಿಕ್ಕೆ ಕಷ್ಟ ಇದೆ ನೋಡಿ. ನೋಡಿ, ನಮ್ಮ ಓಟು ದೋಸೆ ರೆಡಿ ಆಯಿತು. ನೋಡಿ, ಒಟ್ಟಲ್ಲಿ ಮುಚ್ಚಳ ಬಂದಾಗಿರಬೇಕು ನೋಡಿ. ನೋಡಿ, ನಮ್ಮ ಓಟು ಪಾಳೆ ಅಥವಾ ಓಟು ದೋಸೆ ರೆಡಿಯಾಗಿದೆ. ನೋಡಿ, ಎಷ್ಟು ಸೂಪರ್ ಬಾಗಿ ಬಂದಿದೆ. ಇದು ಮೀನು ಸಾರು, ಚಿಕನ್ ಸಾರು, ಕಾಳು ಸಾರು ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್. ನೋಡಿ, ನಮ್ಮ ಓಟು ದೋಸೆ ರೆಡಿ ಆಯಿತು. ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಿ. ಹಾಗೆ I Sarita cook and ಬ್ಲಾಗ್ಸಿಗೆ ನೀವೆಲ್ಲ ಸಬ್ಸ್ಕ್ರೈಬರಾಗಿ ಸಪೋರ್ಟ್ ಮಾಡಿ. Please please. Tata, bye, see you. ನೋಡಿ.